ಕೋಮುವಾದಿ ಮತ್ತು ಸಂವಿಧಾನ ಉಳಿತಕ್ಕಂಥ ಈ ಮಹಾಪರ್ವ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯಿಂದ, ಬಸವನನಾಡಿಯಿಂದ ಇವತ್ತ ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಸಂದೇಶವನ್ನ ಬೀದರ್ ಜಿಲ್ಲೆಯ ಮಹಾಜನತೆಯನ್ನ ತೀರ್ಪನ್ನು ಕೊಟ್ಟಿದ್ದಾರೆ. ಇವತ್ತ ದಲಿತ ಸಂಘಟನೆಗಳ ಐಕ್ಯ ಹೋರಾಟ ಸಮಿತಿ, ಸಂವಿಧಾನ ಸಂರಕ್ಷಣಾ ಸಮಿತಿ ಹಾಗೂ ವಿವಿಧ ಪ್ರಗತಿಪರರ ಒಂದು ಕೈ ಜೋಡಿಸಿದ ಪರವಾಗಿ ಇವತ್ತು ಸಂವಿಧಾನದ ಆಸೆಯಂತೆ ಇವತ್ತು ಬೀದರ್ನಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾದಂತಹ ಶ್ರೀ ಸೋದರ ಸಾಗರ್ ಖಂಡ್ರನ್ನ ಇವತ್ತು ಈ ಜನತೆ ಕೊಟ್ಟಿದೆ. ಇದಕ್ಕೆಲ್ಲ ಅದೇ ವಿಶೇಷವಾಗಿ ಯುವಕರಾಗಿ, ಒಂದು ವಿದ್ಯಾವಂತರಾಗಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯಿಂದ ಇವತ್ತು ಲೋಕಸಭೆಯನ್ನು ಪ್ರತಿನಿಧಿಸತಕ್ಕಂತಹ ಸಾಗರ್ ಖಂಡ್ರೆ ಅವರು ಈ ಭಾಗದಲ್ಲಿ ಇವತ್ತು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷನ ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದೆ. ಈ ಗೆಲುವು ಈ ರಾಷ್ಟ್ರಕ್ಕೆ ಮತ್ತು ಏನು ಕೇಂದ್ರದಲ್ಲಿದ್ದಂತಹ ಮೋದಿ ಸರ್ಕಾರ ರಿಸರ್ವೇಶನ್ ತೆಗಿತೀವಿ, ಸಂವಿಧಾನವನ್ನ ಬದಲಾಯಿಸ್ತೀವಿ, ಈ ದೇಶದ ರೈತರ ವಿರೋಧಿ ಕಾನೂನುಗಳು, ಈ ಎಲ್ಲಾ ಕಾನೂನುಗಳು ಬದಿಗೊತ್ತು ಇವತ್ತು ಅವ್ರದೇ 303 ಸೀಟ್ಗಳಿದ್ದಂಥವು ಇವತ್ತು ಅವ್ರು 240 ಬಂದು ನಿಂತಾರ. ಇದೇ ದೇಶದ ಮಹಾಜನತೆ ಕೊಟ್ಟಿದ್ದ ತೀರ್ಪು. ಹಾಗಾಗಿ ಈ ಒಂದು ಗೆಲುವು ಈ ಭಾರತದ ರಾಷ್ಟ್ರದ ಉಳಿತಕ್ಕಂತಹ ಎಲ್ಲ ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಶಾಹು, ಫುಲೆ, ಕನಕ, ಶಿವಾಜಿ ಇವರೆಲ್ಲರ ಒಂದು ತತ್ವ ಸಿದ್ಧಾಂತ ಮೇಲೆ ಇವತ್ತು ಗೆಲುವನ್ನ ಈ ರಾಷ್ಟ್ರದಲ್ಲಿ ಅಭೂತಪೂರ್ವವಾದಂತ, ಯಾಕೆಂದ್ರೆ ಇವತ್ತು ಮೋದಿ ಸರ್ಕಾರ ಇರ್ಬೋದು ಮತ್ತು ಕೆಲವು ಮಾಧ್ಯಮದವರು ಇರ್ಬೋದು, ಅವ್ರು ಏನ್ ಮಾಡ್ತಾ ಇದ್ರಂದ್ರೆ ಇವತ್ತು ವಿರೋಧ ಪಕ್ಷನೇ ಇಲ್ಲ, ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಬಲ ಇಲ್ಲ ಅಂತ ಏನು ಹೇಳಿಸ್ತಾ ಇದ್ರು. ಇವತ್ತು ರಾಷ್ಟ್ರದ ಜನತೆ ತೀರ್ಪನ್ನು ಕೊಟ್ಟಿದೆ. ಅದಕ್ಕಾಗಿ ಇನ್ನು ಇವತ್ತ ರಾಷ್ಟ್ರದಲ್ಲಿ ಯಾವುದೇ ಒಂದು ಸರ್ಕಾರಕ್ಕೆ, ಯಾವುದೇ ಒಂದು ಪಕ್ಷಕ್ಕೆ ಸ್ಪಷ್ಟ ಬಹುಮತವನ್ನು ನೀಡಿಲ್ಲ. ಹಾಗಾಗಿ ನಾಳೆಯವರೆಗೆ ಏನಾಗುತ್ತದೆ ಕಾದು ನೋಡಬೇಕಾಗಿದೆ. ನಮಗೆ ಹೋಪ್ ಇದೆ, ಸಂವಿಧಾನ ಉಳಿತಕ್ಕಂಥ ಸರ್ಕಾರ ಬರಬೇಕು ಮತ್ತು ಈ ದೇಶದ ಕೋಟಿ ಕೋಟಿ ಜನರ ಆಶೆಯನ್ನ ಈಡೇರಿಸ್ತಾರೆ ಎಂಬ ಒಂದು ನಂಬಿಕೆಯೊಂದಿಗೆ ಜೈ ಸಂವಿಧಾನ, ಜೈ ಸಂವಿಧಾನ.
बोलो भीम भगवान की।